ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಬಹಳ ಅಪರೂಪವಾಗಿದೆ. ಯಾಕೆ ಅಂತಂದ್ರೆ ನೋಡಿ, ಧನುರ್ಮಾಸ ಇನ್ನು ಕೇವಲ ಇಪ್ಪತ್ತಾರು ದಿನ ಮಾತ್ರ ಬಾಕಿ ಇದೆ. ಈ ಇಪ್ಪತ್ತಾರು ದಿನಗಳ ಒಳಗೆ ನೀವೇನಾದ್ರೂ ಈ ಮರವನ್ನ ಮುಟ್ಟಿದ್ದೇ ಆದ್ರೆ ಅದೃಷ್ಟವೇ ಬದಲಾಗುತ್ತೆ, ನಿಮಗೆ ತುಂಬಾ ಹಣಕಾಸು ಹರಿದು ಬರುತ್ತೆ ಎನ್ನುವ ಕುತೂಹಲಕಾರಿ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಲಿಕ್ಕಿದ್ದೀನಿ. ಆ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ನಾವು ಈಗ ಒಂದು ಆಂಗ್ಲ ಕ್ಯಾಲೆಂಡರ್ ಏನು ಬದಲಾವಣೆ ಆಗುತ್ತೆ, ಆ ಒಂದು ತಿಂಗಳ ಕೊನೆಗಿದ್ದೀವಿ, ಡಿಸೆಂಬರ್ ತಿಂಗಳಲ್ಲಿದ್ದೀವಿ ಅಲ್ವಾ? ಸೊ ಹಾಗಾಗಿ ನಾವು ನವೆಂಬರ್ ಮತ್ತು ಡಿಸೆಂಬರ್ ಎರಡು ತಿಂಗಳ ವಿಜೇತರನ್ನ ಡಿಸೆಂಬರ್ ಕೊನೆಗೆ ಘೋಷಣೆ ಮಾಡ್ತೀವಿ. ಸರಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಜನ ಲಕ್ಕಿ ವಿನ್ನರ್ಗಳನ್ನ ಘೋಷಣೆ ಮಾಡ್ತೀವಿ. ಅದರಲ್ಲಿ ಎರಡು ವಿಜೇತರಿಗೆ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಗೆಲ್ಲುವ ಅವಕಾಶ ಇರುತ್ತೆ. ಇನ್ನುಳಿದ ಹದಿನಾಲ್ಕು ವೀಕ್ಷಕರಿಗೆ ಅತೀ ಅಪರೂಪದ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆಲ್ಲುವಂತಹ ಅವಕಾಶ ಇರುತ್ತೆ. ನೀವು ಆ ವೀಕ್ಷಕರಲ್ಲಿ ಗೆದ್ದಂತಹ ವೀಕ್ಷಕರಲ್ಲಿ ಒಬ್ಬರಾಗ್ಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡ್ತಾ ಬನ್ನಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋವನ್ನ ನೋಡಿ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇವು ಸಾಮಾನ್ಯ ವಿಡಿಯೋಗಳಲ್ಲ, ಜೀವನದಲ್ಲಿ ಬೆಳಕನ್ನ ತಂದು ಕೊಡಬಲ್ಲಂತಹ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋಗಳು. ಬನ್ನಿ ವೀಕ್ಷಕರೇ, ಹಾಗಾದ್ರೆ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಆದಂತಹ ಮರವನ್ನ ಮುಟ್ಟಿದರೆ ಜನ್ಮ ಜನ್ಮಾಂತರದ ಪಾಪ ಕಳೆದು ಹೋಗುತ್ತೆ. ಯಾಕೆಂದ್ರೆ ಆ ಮರಕ್ಕೆ ಅಂತ ಶಕ್ತಿ ಇದೆ, ಆ ಮರಕ್ಕೆ ಕೇಳಿದ್ದನ್ನ ಕೊಡುವಂತಹ ಶಕ್ತಿ ಇದೆ. ನಿಮ್ಮ ಕೆಲಸ ಅರ್ಧಕ್ಕೆ ನಿಲ್ತಾ ಇದೆಯಾ? ಯಾವ ಕೆಲಸಕ್ಕೆ ಕೈ ಹಾಕಿದರೂ ಸಕ್ಸಸ್ ಆಗ್ತಾ ಇಲ್ವಾ? ನಮಗೆ ಆ ಮಕ್ಕಳು ಮನೆಯಲ್ಲಿ ತುಂಬಾ ಓದ್ಕೊಂಡಿದ್ದಾರೆ, ಬಿ ಇ ಮಾಡ್ಕೊಂಡಿದ್ದಾರೆ, ಉನ್ನತವಾದಂತ ವ್ಯಾಸಂಗ B A, B Com, B S C, B E, M B B S ಎಲ್ಲ ಉನ್ನತ ಉನ್ನತವಾದಂತಹ ಒಂದು ಶಿಕ್ಷಣವನ್ನ ಪಡೆದಿದ್ದಾರೆ. ಆದರೆ ಕೆಲಸ ಸಿಗ್ತಾ ಇಲ್ಲ.
ಕೆಲಸಕ್ಕೆ ಹೋಗ್ತಾರೆ, ಇಂಟರ್ವ್ಯೂಗೆ ಹೋಗಿ ಫೇಲ್ ಆಗಿ ವಾಪಸ್ ಬರ್ತಾ ಇದ್ದಾರೆ. ಅಥವಾ ಶಿಕ್ಷಣವನ್ನ ಮುಗಿಸೋದಕ್ಕೆ ಕಂಪ್ಲೀಟ್ ಮಾಡೋದಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಬರೀ ಜಗಳ ಜಗಳ ಜಗಳ. ಮನೆಯಲ್ಲಿ ಕುಡಿತದ ಚಟಕ್ಕೆ ಗಂಡಸರು ಬಲಿಯಾಗಿದ್ದಾರೆ, ಅವ್ರನ್ನ ಹೊರಗಡೆ ತರೋದು ಹೇಗೆ? ಮಕ್ಕಳುಗಳು ಮಾತು ಕೇಳ್ತಾ ಇಲ್ಲ. ಎಷ್ಟೋ ದಿವಸದಿಂದ ನಮಗೆ ಸೈಟ್ ಕೊಂಡ್ಕೋಬೇಕು, ಮನೆ ಕೊಂಡ್ಕೋಬೇಕು ಅನ್ನೋ ಒಂಥರ ಒಂದು ವಿಚಾರ ಇದೆ, ಆಗ್ತಾ ಇಲ್ಲ. ನಮ್ಮ ವಾಹನ ಇದೆ, ಬಾಡಿಗೆಗೆ ಬಿಡಬೇಕು ಅಂದ್ರೆ ಡ್ರೈವರ್ ಸೆಟ್ ಆಗ್ತಾ ಇಲ್ಲ, ಅಥವಾ ಕಸ್ಟಮರ್ ಬರ್ತಾ ಇಲ್ಲ, ಅಂಗಡಿಯಲ್ಲಿ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇಲ್ಲ. ಹೀಗೆ ಜೀವನದಲ್ಲಿ ಏನೇ ಸಮಸ್ಯೆಗಳಿರ್ಲಿ, ಸಂಕಷ್ಟಗಳಿರ್ಲಿ, ಧನುರ್ಮಾಸ ಮುಗಿಯೋದ್ರೊಳಗಡೆ ಈ ಒಂದು ಮರವನ್ನ ಈ ಒಂದು ಮರವನ್ನ ಮುಟ್ಟಿ ನಮಸ್ಕಾರ ಮಾಡಿ, ನಾನು ಒಂದು ಚಿಕ್ಕ ವಸ್ತು ಹೇಳ್ತೀನಿ, ಅದಕ್ಕೆ ಸಮರ್ಪಣೆ ಮಾಡಿಬಿಟ್ಟು ಒಂದು ಮಂತ್ರ ಹೇಳ್ತೀನಿ, ಅದನ್ನು ಹೇಳಿ ನೋಡಿ, ಬರೆದಿಟ್ಕೊಳ್ಳಿ. ಹೋದ ವರ್ಷ ನಮ್ಮ ಸಾಕಷ್ಟು ಕ್ಲೈಂಟ್ಸ್ಗಳಿಗೆ ಧನುರ್ಮಾಸದಲ್ಲಿ ಈ ಮರವನ್ನ ಮುಟ್ಟಿ ಆ ಮರಕ್ಕೆ ಒಂದು ವಸ್ತು ಹಾಕಿ ಆ ಮಂತ್ರ ಹೇಳಕ್ ಹೇಳಿದ್ದೆ. ಒಂದು ವರ್ಷ ತುಂಬುವಷ್ಟರಲ್ಲಿಯೇ, ಕೆಲವೊಬ್ಬರಿಗೆ ಆರು ತಿಂಗಳಾಗುವಷ್ಟರಲ್ಲಿಯೇ ಸೈಟ್ ಬೇಕಾ ಸೈಟ್ ಕೊಂಡಿದ್ದಾರೆ, ಮನೆ ಬೇಕಾ ಮನೆ ಕೊಂಡ್ಕೊಂಡಿದ್ದಾರೆ, ವಾಹನಗಳನ್ನು ಕೊಂಡ್ಕೊಂಡಿದ್ದಾರೆ, ವ್ಯಾಪಾರ ವ್ಯವಹಾರ ಒಂದು ಅಂಗಡಿ ಇದ್ದಂಥವರು ಹತ್ತಾರು ಬ್ರಾಂಚ್ ಮಾಡಿದ್ದಾರೆ. ಅದೇ ರೀತಿ ಫ್ಯಾಕ್ಟ್ರಿಗಳನ್ನ ಕಟ್ಕೊಂಡಿದ್ದಾರೆ, ಫ್ಯಾಕ್ಟ್ರಿಗಳನ್ನ ನಡೆಸ್ತಾ ಇದ್ದಾರೆ. ಸ್ಕೂಲು ಕಾಲೇಜು ಇದ್ದವರು ಕೂಡ ಅಡ್ಮಿಷನ್ ಆಗ್ತಾ ಇಲ್ಲ ಗುರುಗಳೇ, ನಮ್ಮ ನಮ್ಮ ಸ್ಕೂಲ್ ಕಾಲೇಜಿಗೆ ಮಕ್ಕಳು ಬರ್ತಾ ಇಲ್ಲ, ಅಡ್ಮಿಷನ್ ಮೇಲೆ ಅಡ್ಮಿಷನ್ಸ್ ಆಗ್ತಾ ಇದೆ, ಪ್ರಖ್ಯಾತಿ ಹೊಂದಿದ್ದಾರೆ. ಅದೇ ರೀತಿ ಮನೆ ಕಟ್ಟಿಸ್ಬಿಟ್ಟಿದೀವಿ ಗುರುಗಳೇ, ಬಾಡಿಗೆಗೆ ಮನೆ ನಮಗೆ ಬಾಡಿಗೆದಾರರು ಬರ್ತಾ ಇಲ್ಲ, ಟಕ್ಕಂತ ಹೇಳಿ ಬಾಡಿಗೆದಾರರು ಬಂದಿದ್ದಾರೆ. ಒಂದ ಎರಡ ಸಾವಿರಾರು ಕೆಲಸ ಆಗಿದೆ. ನಮ್ಮ ಜಮೀನು ಮಾರಾಟಕ್ಕಿಟ್ಟಿದ್ದೀವಿ, ಕೊಂಡ್ಕೊಳ್ಳೋಕೆ ಗ್ರಾಹಕರು ಬರ್ತಾ ಇಲ್ಲ, ಜಮೀನು ಮಾರಾಟ ಆಗಿದೆ, ಬಾಡಿಗೆಗೆ ಬಂದಿದ್ದಾರೆ ಜಮೀನಿಗೆ, ಏನೆಲ್ಲ ಕೆಲಸಗಳಾಗಿದೆ. ಹಾಗಾದ್ರೆ ಆ ಮರ ಯಾವುದು, ಆ ಮರಕ್ಕೆ ಯಾವ ವಸ್ತು ಸಮರ್ಪಣೆ ಮಾಡಬೇಕು, ಹಾಗೆ ಯಾವ ಮಂತ್ರ ಹೇಳಬೇಕು ಅದನ್ನು ಹೇಳ್ಕೊಡ್ತೀನಿ ನೋಡಿ. ಆ ಮಂತ್ರ, ಆ ಮರ ಎಲ್ಲ ವಿವರವನ್ನ ಹೇಳ್ತೀನಿ. ಮೊದಲಿಗೆ ವಿಶೇಷವಾಗಿ ನೋಡಿ, ಗಣೇಶ ಗಜಾನನ ಈ ಒಂದು ಧನುರ್ಮಾಸದಲ್ಲಿ ಆ ಮರವನ್ನ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ಗಣೇಶನ ಆಶೀರ್ವಾದ ಮೊಟ್ಟ ಮೊದಲಿಗಾಗತ್ತೆ. ಗಣೇಶನ ಆಶೀರ್ವಾದ ಆಯ್ತು ಅಂದ್ರೆ ಎಲ್ಲಾ ಕೆಲಸಗಳು ನಿರ್ವಿಘ್ನವಾಗಿ ಸುಸೂತ್ರವಾಗಿ ಕೈಗೂಡುತ್ತೆ. ಆ ಮರದಲ್ಲಿ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರ ವಾಸ ಇರುತ್ತೆ. ಒಂದು ನಿಮಗೆ ಗಣೇಶನ ಆಶೀರ್ವಾದ ಆಯ್ತು, ಆಮೇಲೆ ಲಕ್ಷ್ಮೀ ಆಶೀರ್ವಾದ ಆಯ್ತು, ನಾರಾಯಣ, ಎಲ್ಲಾ ಭಗವಂತ ಮೂರು ದೇವರ ಆಶೀರ್ವಾದ ಆಯ್ತು. ಪರಶಿವ ಪಾರ್ವತಿಯರ ವಾಸಸ್ಥಾನ ಇರುತ್ತೆ ಆ ಮರದಲ್ಲಿ, ಶಿವ ಪಾರ್ವತಿಯರ ಆಶೀರ್ವಾದ. ಇನ್ನೇನು ಬೇಕು ಹೇಳಿ? ಆ ಮರವನ್ನ ತೋರಿಸ್ತೀನಿ ನೋಡಿ.
ವೀಕ್ಷಕರೇ, ಸಾಕ್ಷಾತ್ ದರ್ಶನ ಮಾಡ್ಕೊಳ್ಳಿ. ಅರಳಿ ಮರ, ಬ್ರಹ್ಮ ವಿಷ್ಣು ಮಹೇಶ್ವರ ಲಕ್ಷ್ಮಿ, ನಮ್ಮ ಪೂರ್ವಜರು ನೆಲೆಸಿರುವಂತಹ ಪಿತೃಗಳು, ಗತಿಸಿದ ಪಿತೃಗಳು ನೆಲೆಸಿರುವಂತಹ ಈ ಅರಳಿ ಮರಕ್ಕೆ ಧನುರ್ಮಾಸದಲ್ಲಿ ನಿಮಗೆ ಸಾಧ್ಯ ಆಯ್ತಾ? ನಿಮಗೆ ನೋಡಿ, ಈ ಸಂಕ್ರಾಂತಿ ಬರುವವರೆಗೂ ಕೂಡ ಪ್ರತಿದಿನ ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಡಿ. ಧನುರ್ಮಾಸ ಮುಗಿಯುವವರೆಗೂ, ಧನುರ್ಮಾಸ ಡಿಸೆಂಬರ್ ಹದಿನಾರರಿಂದ ಸ್ಟಾರ್ಟ್ ಆಗಿದೆ, ಒಂದು ಎರಡು ಮೂರು ದಿವಸ ಆಯ್ತು ಸ್ಟಾರ್ಟ್ ಆಗಿ. ಸಂಕ್ರಾಂತಿ ಸಂಕ್ರಮಣ ಬರುವವರೆಗೂ, ಜನವರಿ ಹದಿನಾಲ್ಕರವರೆಗೂ ಧನುರ್ಮಾಸ ಇರುತ್ತೆ. ಈ ಪೂರ್ತಿ ಪೂರ್ತಿ ಒಂದು ತಿಂಗಳ ಅವಧಿ ಏನಿದೆ, ಒಂದು ಒಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ದೇವರ ಮನೆಯಲ್ಲಿ ಎರಡು ಜೋಡಿ ದೀಪ ಬೆಳಗಿ ದೇವರಿಗೆ ನಮಸ್ಕಾರ ಮಾಡಿ, ಅರಳಿ ಮರಕ್ಕೆ ನೀರು ಹಾಕ್ಬಿಟ್ಟು ತಾಮ್ರದ ತಂಬಿಗೆಯಲ್ಲಿ ನೀರನ್ನ ತೆಗೆದುಕೊಂಡು ನಿಮ್ಮ ಮನೆಯಿಂದ ಶುದ್ಧವಾದ ಕುಡಿಯೋ ನೀರು ತಗೊಂಡು ಅದಕ್ಕೆ ಅರಳಿ ಮರಕ್ಕೆ ನೀರು ಹಾಕಿ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ನೀವು ಮಂತ್ರವನ್ನ ಹೇಳಿ ಅದಕ್ಕೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಶುದ್ಧವಾದಂತಹ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುದ್ಧ ಭಕ್ತಿ ಶುದ್ಧ ಚಿತ್ತಕ್ಕೆ ಭಗವಂತನ ಆಶೀರ್ವಾದ ಸದಾ ಇರುತ್ತೆ ಯಾವಾಗ್ಲೂ. ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನನಗೆ ಕೆಲಸ ಸಿಗ್ತಾ ಇಲ್ಲ, ನನ್ನ ಮ ನನ್ನ ಮಗನಿಗೆ ಕೆಲಸ ಸಿಗ್ತಾ ಇಲ್ಲ, ನನ್ನ ಮಗಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಏನು ನಿಮಗೆ ಕೋರಿಕೆ ಇದೆ ಅದನ್ನ ಅರಳಿ ಮರಕ್ಕೆ, ಅರಳಿ ಮರವನ್ನ ಮುಟ್ಟಿ ನಿಮ್ಮ ಹಣೆಯನ್ನ ಅರಳಿ ಮರಕ್ಕೆ ಟಚ್ ಮಾಡಿ ಶುದ್ಧ ಭಕ್ತಿ ಶುದ್ಧ ಚಿತ್ತದಿಂದ ಪ್ರಾರ್ಥನೆ ಮಾಡ್ಕೊಂಡು ಕೇಳಿ. ಸಮಯ ಅವಕಾಶ ಇದೆಯಾ? ತಿಂಗಳು ಪೂರ್ತಿ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ಅರಳಿ ಮರಕ್ಕೆ ನೀರು ಅಂತ ನೂರ ಎಂಟು ಸಲ ಮಂತ್ರ ಆ ಕೆಳಗಡೆ ಕೂತ್ಕೊಂಡು, ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಹೇಳಿ ಬನ್ನಿ. ಒಂದು ತಿಂಗಳಲ್ಲಿ ಸಂಕ್ರಾಂತಿ ಬರೋಷ್ಟರಲ್ಲಿಯೇ ನಿಮ್ಮ ಕೆಲಸಗಳು ಕೈಗೂಡುತ್ತೆ. ಇಲ್ಲ ಗುರುಗಳೇ, ಪ್ರತಿದಿನ ನಮ್ಗೆ ಹೋಗಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಧನುರ್ಮಾಸ ಮುಗಿಯೋಷ್ಟರಲ್ಲಿ ಒಂದು ದಿನ, ಅದು ವಿಶೇಷವಾಗಿ ಧನುರ್ಮಾಸ ಏನ್ ನಡೀತಾ ಇದೆ ಆ ಧನುರ್ಮಾಸದಲ್ಲಿ ಯಾವಾಗ ಶನಿವಾರ ಬರುತ್ತೆ ಆ ಶನಿವಾರ ಹೋಗ್ಬಿಟ್ಟು ಅರಳಿ ಮರಕ್ಕೆ ನೀರು ಹಾಕಿ ಒಂದು ಹನ್ನೊಂದು ಪ್ರದಕ್ಷಿಣೆ ಹಾಕಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಂತ್ರ ಹೇಳಿ ಬನ್ನಿ ನೂರ ಎಂಟು ಸಲ. ಅದ್ರ ಕೆಳಗಡೆ ಕೂತ್ಕೊಂಡು ನೋಡಿ ಹೇಗೆ ಚಮತ್ಕಾರ ನಡೆಯುತ್ತೆ ಅಂತ. ಯಾರಿಗೆ ಆರ್ಥಿಕ ಸಂಕಷ್ಟ ಬಹಳ ಇದೆ, ಹಣಕಾಸು ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲದ ಮೇಲೆ ಸಾಲ ಆಗಿದೆ, ಸಾಲ ತೀರ್ತಾನೆ ಇಲ್ಲ, ತೀರಾ ನೀವು ಫೈನಾನ್ಷಿಯಲ್ ಕ್ರಂಚ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಾ, ಫೈನಾನ್ಷಿಯಲ್ ಬ್ಲಾಕೇಜ್ ಆಗಿದೆ ಅಂದ್ರೆ ಧನುರ್ಮಾಸದಲ್ಲಿ ಬರುವಂತಹ ಯಾವುದಾದ್ರೂ ಒಂದು ಶನಿವಾರ ಅರ್ಧ ಲೋಟ ಹಸಿ ಹಾಲು ತಗೊಳ್ಳಿ. ಆ ಅರ್ಧ ಲೋಟ ಹಸಿ ಹಾಲಲ್ಲಿ ಬಿಳಿ ಕಲ್ಲು ಸಕ್ಕರೆಯನ್ನ ಜಜ್ಜಿ ಕುಟ್ಟಿ ಪುಡಿ ಮಾಡಿ ಅರ್ಧ ಚಮಚ ಬಿಳಿ ಕಲ್ಲು ಸಕ್ಕರೆ ಹಾಕಿ, ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಒಂದು ಚಮಚ ಜೇನುತುಪ್ಪ ಹಾಕಿ, ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಸ್ನಾನ ಮಾಡಿದ ನಂತರ ನೀವು ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ದೀಪಗಳನ್ನ ಬೆಳಗಿ ಆ ಅರಳಿ ಮರಕ್ಕೆ ಹೋಗಿ ಸಿಹಿ ಹಾಲನ್ನ ಸಮರ್ಪಣೆ ಮಾಡಿಬಿಟ್ಟು ನನ್ನ ಆರ್ಥಿಕ ಸಮಸ್ಯೆ ಎಲ್ಲ ಪರಿಹಾರ ಆಗ್ಲಿ, ನನಗೆ ಹಣ ಬರ್ಲಿ ಅಂತ ಕೇಳ್ಕೊಂಡು ನೋಡಿ.
ಈ ಶನಿವಾರ ಮಾಡಿರ್ತೀರಾ, ನೆಕ್ಸ್ಟ್ ಶನಿವಾರ ಅನ್ನೋಷ್ಟರಲ್ಲಿ ಸಾಲ ತೀರೋದಕ್ಕೆ ಹೇಗೆ ದಾರಿ ಸಿಗುತ್ತೆ ಬರೆದಿಟ್ಕೊಳ್ಳಿ, ಗ್ಯಾರಂಟಿ ಸಕ್ಸಸ್ ಆಗುತ್ತೆ. ಅದ್ಭುತವಾದಂತಹ ಧನುರ್ಮಾಸದ ರೆಮಿಡಿಯನ್ನ ಹೇಳಿದ್ದೀನಿ, ಮಾಡಿ. ಭಗವಂತ ನಿಮಗೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಇವತ್ತು ಬೆಳಗ್ಗೆ ನಮ್ಮ ಜೀತ್ ಮೀಡಿಯಾದಲ್ಲಿ ಮೇಷರಾಶಿ ವರ್ಷ ಭವಿಷ್ಯವನ್ನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ. ಅದೇ ರೀತಿ ಪಾಡ್ಕಾಸ್ಟ್, ನೆಲ ಒರೆಸುವಾಗ ಈ ವಸ್ತು ಹಾಕಿದ್ರೆ ಸಾಕಷ್ಟು ಹಣ ಬರುತ್ತೆ ಅನ್ನೋ ಪಾಡ್ಕಾಸ್ಟ್ ಅಪ್ಲೋಡ್ ಆಗಿದೆ. ಸಾಕಷ್ಟು ಹೊಸ ಹೊಸ ಕಾರ್ಯಕ್ರಮಗಳು ಬರ್ತಾ ಇದೆ. ನಿಮ್ಮ ಜೀತ್ ಮೀಡಿಯಾ ಪೂರ್ತಿ ಸಂಪೂರ್ಣ ಚಿತ್ರಣವನ್ನ, ಒಂದು ಗ್ರಾಫಿಕ್ಸ್ ಆಗಿರ್ಬೋದು, ಲುಕ್ ಅಂಡ್ ಫೀಲ್ ಆಗಿರ್ಬೋದು, ಎಲ್ಲ ಚೇಂಜ್ ಮಾಡಿದ್ದೀವಿ ನಿಮಗೋಸ್ಕರ. ಹೊಸ ವರ್ಷದಲ್ಲಿ ವಿನೂತನವಾಗಿ ಬರ್ತಾ ಇದೆ, ಈಗಲೇ ಅದರ ಲುಕ್ ಅಂಡ್ ಫೀಲ್ ಚೇಂಜ್ ಆಗಿದೆ. ಅದೇ ರೀತಿ ಜೀತ್ ಮೀಡಿಯಾ ವಾಹಿನಿಯವರು, ತಂಡದವರು ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಆ ಸ್ಮಿತಾಸ್ ಕಿಚನ್ ಅಡುಗೆ ಚಾನಲ್ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಅಡುಗೆ ಮಾಡುವಾಗ ಅವರು ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ನೀವು ಆ ವಾಹಿನಿಯನ್ನ ವೀಕ್ಷಣೆ ಮಾಡಿ, ಅದನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಬೆಲ್ ಅನ್ನು ಒತ್ತಿ ಆ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ. ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬಹುದು, ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ತೋರಿಸ್ತೀನಿ. ಕಷ್ಟ ಬಂದಿದೆ ಅಂತ ಎದೆಗುಂದಿ ಕೂತ್ಕೋಬೇಡಿ. ಕಷ್ಟ ಸಾಸಿವೆ ಕಾಳಷ್ಟು. ನಮ್ಮ ಮನುಷ್ಯರ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು. ಏಳಿ, ಎದ್ದೇಳಿ, ಕಷ್ಟವನ್ನ ತಲೆ ಎತ್ತಿ ನೋಡಿ, ಎದೆಗೊಟ್ಟು ಹೊಡೆದುರುಳಿಸಿ ಕಷ್ಟವನ್ನ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ನಾನು ಹೇಳಿಕೊಡುವಂತಹ ರೆಮಿಡಿಗಳು ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಅವುಗಳನ್ನು ಮಾಡ್ಕೊಂಡು ಜೀವನದಲ್ಲಿ ಗೆಲ್ಲೋಣ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.